Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಂದರೆ ಅವರ ಸಿನಿಮಾದ ಹಾಡುಗಳಿಗೆ ನಾನು ಊರಲ್ಲಿ ಗಣೇಶೋತ್ಸವ ಮತ್ತು ಈ ಶಾಲಾ ವಾರ್ಷಿಕೋತ್ಸವ ಅಲ್ಲೆಲ್ಲ ಡ್ಯಾನ್ಸ್ ಮಾಡ್ತಿದ್ದೆ. ಸೊ ಯಾವ ಸಿನಿಮಾನೂ ಮಿಸ್ ಮಾಡಿಲ್ಲ ಅಥವಾ ಯಾವ ವೀಕೆಂಡು ಮಿಸ್ ಮಾಡಿಲ್ಲ. ಸೊ ಅವ್ರು ಬರ್ತಾರೆ, ಅವರು ಅಲ್ಲಿರೋ 15 ಜನ ಕಂಟೆಸ್ಟೆಂಟ್ಸ್ಗೆ ಹೇಳೋ ಮಾತುಗಳಲ್ಲ ಅದು, ಅದನ್ನು ನೋಡುವಂಥ ಕೋಟ್ಯಾಂತರ ಕನ್ನಡಿಗರಿಗೆ ಅದನ್ನು ಕರೆಕ್ಟಾಗಿ ಕನೆಕ್ಟ್ ಆದರೆ ತುಂಬ ಜನಕ್ಕೆ ತುಂಬ ಬುದ್ಧಿ ತುಂಬ ಒಳ್ಳೇದಾಗುತ್ತೆ ಅಂತ ನನ್ನ ಅನಿಸಿಕೆ. ಸೊ ಅಷ್ಟು ಜನರಲ್ಲಿ ನಾನು ಕೂಡ ಒಬ್ಬ ಸರ್. ಸೊ ನಾವು ಅದೇ ನಾನು ಆಗಲೇ ಚೈತ್ರ ಅವ್ರ ಹತ್ರ ಮಾತಾಡ್ತಾ ಇದ್ದೆ, ಅಂದರೆ ಅಲ್ಲಿ ಕೂತ್ಕೊಂಡು ಇದೆಲ್ಲ ಕನ್ಸ ಅಂತ ನನಗೆ ಅಂದರೆ ಅಂದ್ಕೊಂಡಿದ್ದೆಲ್ಲ ಆಗ್ತಾ ಇದೆ. ಡೈರೆಕ್ಟರ್ ಆಗಬೇಕು ಅಂದ್ಕೊಂಡೆ, ಓಕೆ, ಒಂದು 7-8 ವರ್ಷದಿಂದ ಒಂದು ಜರ್ನಿ ಇತ್ತು. ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾಯಿದ್ದೆ. ಸೊ ಸಡನ್ನಾಗಿ ಒಂದು ಸಿನಿಮಾ ಇವ್ರ ಹತ್ರ ಬಂದು ಕತೆ ಹೇಳ್ತೀನಿ, ಪಿಚ್ ಮಾಡ್ತೀನಿ, ಅದು ಪ್ರೊಡ್ಯೂಸರ್ ಸಿಗ್ತಾರೆ, ಪ್ರೊಡ್ಯೂಸರ್ಗೆ ಇಷ್ಟ ಆಗುತ್ತೆ, ಕತೆ ಕೇಳಿದಂಥ ಪ್ರತಿಯೊಬ್ಬರಿಗೂ ಇಷ್ಟ ಆಗುತ್ತೆ, ನಾವು ಅಂದ್ಕೊಂಡಿರೋಂಥ ಎಲ್ಲ ಟೆಕ್ನಿಷಿಯನ್ಸ್ಗಳು ನಮ್ಮ ಜೊತೆ ಕೊಲಾಬ್ ಆಗ್ತಾರೆ. ಸೊ ಅದೆಲ್ಲ ಆಗಿ ಇವತ್ತು ಸಿನಿಮಾ ಶೂಟಿಂಗ್ ಮುಗಿಸಿ ಸಿನಿಮಾ ರಿಲೀಸಿಂಗ್ ರೆಡಿ ಇದೆ. ಸುದೀಪ್ ಸರ್ ಬಂದು ನನ್ನ ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದಾರೆ. ಸೊ ನನಗೆ ನಿಜವಾಗ್ಲೂ ಈಗಲೂ ಸ್ವಲ್ಪ ಅಂದರೆ ಏನೋ ನಡೀತಾ ಇದೆ ಲೈಫಲ್ಲಿ, ಯಾರೋ ದೇವ್ರು ಜೋರಾಗಿ ಆಶೀರ್ವಾದ ಮಾಡಿಬಿಟ್ಟಿದ್ದಾರೆ ಅನ್ನೋ ಥರ ಫೀಲ್ ಆಗ್ತಾ ಇದೆ. So thank you so much sir. ತುಂಬ ದೊಡ್ಡ ಅಭಿಮಾನಿ. ನಾನು ಒಬ್ಬನೇ ಅಂತಲ್ಲ, ನಾನು ಆಗಲೇ ಕಾಲ್ ಮಾಡಿದ್ದೆ ನಮ್ಮ DOP ಸರ್ಗೆ. ಅವ್ರು ಹೇಳಿದ್ರು, ನೀವು ನನ್ನ ಬಗ್ಗೆ ಏನು ಮಾತಾಡಲಿಲ್ಲ ಅಂದರು ಓಕೆ, ನನ್ನ ಕೆಲಸ ಹೋಗಲಿಲ್ಲ ಅಂದರು ಓಕೆ, ಸುದೀಪ್ ಸರ್ ಹತ್ರ ನಾನು ಅವ್ರ ಫ್ಯಾನ್ ಅಂತ ಒಂದು ಹೇಳಿ ಅಂತ ಹೇಳಿದ್ರು. ಸೊ ನಾವೆಲ್ಲರೂ ನಮ್ಮ ಇಡೀ ತಂಡ ಸುದೀಪ್ ಸರ್ ಅಭಿಮಾನಿ,
ಶಿವಸೇನಾ ಅಂತ ಸರ್ ಈ ಚಿತ್ರದ DOP. ಅವ್ರ ಹೆಸರು ಪಾಪ ಹೇಳಿ, ಅವ್ರು ಅದಕ್ಕೆ ಬೇಜಾರ್ ಮಾಡ್ಕೋತಾರೆ ಆಮೇಲೆ.
ಶಿವ್ ಸರ್. ಸೊ ತುಂಬ ದೊಡ್ಡ ಜರ್ನಿ ನೀವು ಹೇಳಿದಾಗೆ, ಅಂದರೆ ಒಂದು ಈ ಹೋಟೆಲಲ್ಲಿ ಕ್ಲೀನರಿಂದ ಕೆಲಸ ಶುರು ಮಾಡಿದ್ದು. ಸೊ ಕ್ಲೀನರಿಂದ ಶುರು ಮಾಡಿದವನು ಅಲ್ಲಿ ಬೇರೆ ಒಂದು ಯಾವುದೋ ಒಂದು ಚಿಕ್ಕ ಕಂಪ್ನಿಲಿ ಸೂಪರ್ವೈಸರ್ ಆಗಿ ಮಾಡುವಷ್ಟು ಇದಾಯಿತು. ಇವತ್ತು ಇದರಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಶುರು ಮಾಡಿದೆ, ಇವತ್ತು ಡೈರೆಕ್ಟರ್ ಆಗಿ ಪ್ರಮೋಷನ್ ಸಿಕ್ಕಿದೆ. ಸೊ ಗೊತ್ತಿಲ್ಲ, ದೇವರ ಆಶೀರ್ವಾದ, ನನ್ನ ಹೆತ್ತವರ ಆಶೀರ್ವಾದ, ಸರ್ ಅಂತ ದೊಡ್ಡವರ ಆಶೀರ್ವಾದ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್. Thank you.
ಮೊದಲನೇದಾಗಿ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಟ್ರೈಲರ್ ಬಿಡುಗಡೆ ಮಾಡ್ತಿರುವ ಸುದೀಪ್ ಸರ್ಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಈ ಚಿತ್ರ ನನಗೆ ಒಂದು ತುಂಬ ವಿಭಿನ್ನ ಪ್ರಯತ್ನ ಇದು. ಯಾಕಂದರೆ ಈ ಹುಲಿ ವೇಷ, ಅದರ ಸಂಗೀತ, ವಾದ್ಯಗಳು ಅದೆಲ್ಲ ಕಲಿತು ಮಾಡುವಂಥ ಒಂದು ಅವಕಾಶ ಸಿಕ್ಕಿತ್ತು. ತುಂಬ ಒಳ್ಳೆಯ ಅನುಭವ ನನಗೆ. ಸೊ ಇದಕ್ಕೆ ಕಾರಣಕರ್ತರಾದ Nishant sir, Shilpa madam, RishithShetty director ಅವರಿಗೆ ತುಂಬ ಧನ್ಯವಾದಗಳು. ತುಂಬ ಒಳ್ಳೆ ತಾರಾ ಬಳಗ ಇದೆ ಚಿತ್ರದಲ್ಲಿ. ಚೈತ್ರ ಅವರಿದ್ದಾರೆ, ರಿತ್ವಿಕ್ ಸರ್ ಇದ್ದಾರೆ, ಸೋನು ಮೇಡಮ್ ಇದ್ದಾರೆ, ಸ್ವರಾಜ್ ಸರ್ ಇದ್ದಾರೆ, ಸುಮನ್ ಸರ್ ಇದ್ದಾರೆ. So I am fortunate to be in such good company and ತುಂಬ ಒಳ್ಳೆ ತಂತ್ರಜ್ಞರಿದ್ದಾರೆ. ಸೊ ಇದಕ್ಕಿಂತ ಜಾಸ್ತಿ I am very fortunate to be in this project, madam, and we have poured in lot of love. So ಎಲ್ಲರೂ ಈ ಪ್ರಾಜೆಕ್ಟ್ಗೆ ಥಿಯೇಟರ್ ಬಂದು ನೋಡಿ, ಪ್ರೀತಿ ತೋರಿಸಿ ನಮಗೆ ಪ್ರೋತ್ಸಾಹಿಸಬೇಕು ಅಂತ ನಾನು ಕೇಳ್ಕೊಳ್ತೇನೆ madam.
Thank you Charan sir. Sir, ನೀವು ಹೇಳಿದ್ರಿ ಈ ಚಿತ್ರಕ್ಕಾಗಿ because ಕರಾವಳಿ ಭಾಗದ ಆ ಬೀಟ್ಸ್ ಆಗಿರ್ಬೋದು, ಅಲ್ಲಿನ ಲೋಕಲ್ ಸಂಗೀತದ ವಾದ್ಯಗಳನ್ನ ನೀವು ಅದನ್ನೆಲ್ಲ ಕಲ್ತ್ರಿ, ಆ ಮ್ಯೂಸಿಕ್ ಬಗ್ಗೆ ತುಂಬ ಜಾಸ್ತಿ ತಿಳ್ಕೊಂಡ್ರಿ ಪಿಕ್ಚರ್ ಕಂಪೋಸ್ ಮಾಡಬೇಕಾದ್ರೆ. ಬಟ್ ನೀವು ಫೇಸ್ ಮಾಡಿದಂಥ ಚಾಲೆಂಜಸ್ ಏನು ಸರ್ ಇದಕ್ಕೆ ಮ್ಯೂಸಿಕ್ ಮಾಡಬೇಕಾದ್ರೆ, ಈ ಚಿತ್ರಕ್ಕೆ ಮ್ಯೂಸಿಕ್ ಮಾಡಬೇಕಾದ್ರೆ?
ಅಂದರೆ ನಾನು ಅದೇ, ನಾನು ಕೊಡಗಿನವನು ಮೇಡಮ್, ಬಟ್
ಹಾಂ
Maarnami ಆಗಲಿ ಹುಲಿವೇಷ ಆಗಲಿ ನಾನು ತುಂಬ ಮಂಗಳೂರಿಗೆ ಹೋಗ್ತಿದ್ದರಿಂದ ತುಂಬ ಕೇಳಿದ್ದೀನಿ ನಾನು.
ಹಾಂ
ಬಟ್ ನನಗೆ ಯಾವಾಗಲೂ ಅವಕಾಶ ಸಿಕ್ಕಿರಲಿಲ್ಲ ಕೋಸ್ಟಲ್ ಆ ಮ್ಯೂಸಿಕ್, ಆ ಒಂದು ಎಸೆನ್ಸ್ ಇರುವ, ಫ್ಲೇವರ್ ಇರುವ ಮ್ಯೂಸಿಕ್ ಮಾಡಲಿಕ್ಕೆ. ಸೊ ತುಂಬ ಕಾಯ್ತಾ ಇದ್ದೆ. ಇದರ ಥ್ರೂ ನನಗೆ ಈ ಒಳ್ಳೆ ಒಂದು ಸದವಕಾಶ ಸಿಕ್ತು ನನಗೆ.
ಸುದೀಪ್ ಸರ್ಗೆ ತುಂಬ ಟೈಮಿಂದ ಹೇಳಬೇಕು ಅಂದ್ಕೊಂಡಿದ್ದೆ. ಒಂದು ಮಾತನ್ನು ಹೇಳಿ ನಾನು ಸಿನಿಮಾ ಬಗ್ಗೆ ಮಾತಾಡ್ತೀನಿ. ನನಗೆ ಅವ್ರ ಸಿನಿಮಾಗಳಲ್ಲಿ ಶಾಂತಿ ನಿವಾಸ ಸಿನಿಮಾ ತುಂಬ ಇಷ್ಟ ಸರ್ ನನಗೆ. ಅದರಲ್ಲಿ ರಘು ಕ್ಯಾರೆಕ್ಟರ್ನ ನೀವು ಪ್ಲೇ ಮಾಡಿದ್ದೀರಾ. ರಘು ಕ್ಯಾರೆಕ್ಟರ್ ಏನು ಮಾಡ್ತಾ ಇರುತ್ತೆ ಅಂದರೆ, ಅಣ್ಣ ತಮ್ಮನ ಮಧ್ಯೆ ಡಿಫ್ರೆನ್ಸ್ ಬಂದಾಗ ಅಣ್ಣನ ಹತ್ರ ಹೋಗಿ ತಮ್ಮ ಅವ್ರ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಆಡ್ತಾ ಇದ್ದಾರೆ ಅಂತ ಹೇಳೋದು, ತಮ್ಮನ ಹತ್ರ ಹೋಗಿ ಅಣ್ಣ ನಿಮ್ಮ ಬಗ್ಗೆ ತುಂಬ ಒಳ್ಳೆ ಮಾತುಗಳನ್ನ ಆಡ್ತಿದ್ದಾರೆ ಅಂತ ಹೇಳೋದು. ಅಂದರೆ ಆ ಮೂಲಕ ಅವರಲ್ಲಿದ್ದಂಥ ಒಂದು ಅಂತರವನ್ನು ಕಡಿಮೆ ಮಾಡ್ತಾ ಇರುತ್ತೆ. ಸೊ ಈ ಒಂದು ಪಾಯಿಂಟ್ ಏನಿದೆ, ಇದನ್ನು ನಾನು ಅವಾಗ ಅವಾಗ ನನ್ನ ಲೈಫಲ್ಲಿ ಅಳವಡಿಸ್ಕೊಂಡು ನಾನು ಯೂಸ್ ಮಾಡ್ತಾನೆ ಇರ್ತೀನಿ. ಅಂದರೆ ಒಂದು ಒಳ್ಳೆ ಸುಳ್ಳುಗಳು. ಸೊ ಅಂತಹ ಎಷ್ಟೋ ಆದರ್ಶಗಳನ್ನು ನಮಗೆ ಅವರ ಸಿನಿಮಾ ಮೂಲಕ ಕೊಟ್ಟಿದ್ದಾರೆ. ಸ್ವಾತಿ ಮುತ್ತು ಆಗಿರ್ಬೋದು, ಮೈ ಆಟೋಗ್ರಾಫ್ ಆಗಿರ್ಬೋದು. Sir, thank you so much sir, ಇಂಥ ಅದ್ಭುತವಾದಂಥ ಸಿನಿಮಾಗಳನ್ನು ನಮಗೆ ಕೊಟ್ಟಿದ್ದಕ್ಕೆ. ಸೊ ಇನ್ನು ಮಾರ್ನಮಿ ಸಿನಿಮಾ ಬಗ್ಗೆ ಹೇಳೋದಾದರೆ, ನಾನು ಚರಣ್ ಸರ್ ನಾನು ತುಂಬ ವರ್ಷಗಳಿಂದ ಪರಿಚಯ ಇದ್ದರೂ ಕೂಡ ಅವರಿಗೆ ಹಾಡು ಬರೀಬೇಕು ಅಂತ ತುಂಬ ನಾನು ಹಾತೊರಿತಾ ಇದ್ದೆ. ಬಟ್ ಅವಕಾಶ ಎಲ್ಲೋ ಅವಕಾಶಕ್ಕಿಂತ ಟೈಮ್ ಕೂಡ ಬಂದಿರಲಿಲ್ಲ. ಆ ಟೈಮ್ ಮಾರ್ನಮಿ ಮೂಲಕ ಕೂಡ ಬಂದಿದ್ದು ತುಂಬ ಖುಷಿ ಇದೆ. Thank you so much Charan sir. ಹಾಗೆ RishithShetty ಅವ್ರಿಗೂ thanks ಹೇಳಬೇಕು. ಅದೇ ಕರಾವಳಿಯ ಒಂದು ಫ್ಲೇವರ್ ಬರೆಯುವಂಥ ಅವಕಾಶ ಸಿಕ್ಕ ಯಾವಾಗಲೂ ನಮಗೆ ಖುಷಿ ಇರುತ್ತೆ. ಏ ಮಾರಾಯ ಅನ್ನೋದು ರಗಳೆ ಆಗಿರಬಹುದು, ಅದೆಲ್ಲ ತುಂಬ ನಾವು ಕೇಳಿದಂಥ ಪದಗಳು. ಸೊ ಅದನ್ನೆಲ್ಲ ಹಾಕೋದಕ್ಕೊಂದು ಅವಕಾಶ ಸಿಕ್ಕಾಗ ತುಂಬ ಖುಷಿ ಆಯಿತು. ಇದ್ರ ಜೊತೆಗೆ ಇನ್ನೊಂದು ಹಾಡನ್ನು ಕೂಡ ಬರ್ಸಿದ್ದಾರೆ. Thank you, thank you so much. ನಿರ್ಮಾಪಕರಿಗೆ thank you, ಹಾಗೂ ಸುದೀಪ್ ಸರ್ಗೆ ಅಗೇನ್ ಬಂದು ಈ ಟ್ರೈಲರ್ ಲಾಂಚ್ ಮಾಡ್ತಾ ಇರೋದಕ್ಕೆ thank you, thank you so much.